ನಮಸ್ತೆ ಫ್ರೆಂಡ್ಸ್ ರಾಜ್ ಆಬ್ಸ್ಗೆ ಸ್ವಾಗತ ಫ್ರೆಂಡ್ಸ್ ಅರಣ್ಯ ರಕ್ಷಕ ಹೊಸ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ಉದ್ಯೋಗಗಳಾಗಿರ್ತವೆ ಬೌದ್ ಮೈಲೇನ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ ಈ ಒಂದು ಹುದ್ದೆಗಳು ಸರ್ಕಾರಿ ಉದ್ಯೋಗಗಳಾಗಿರ್ತವೆ ಇನ್ನು ಕಾಯಂ ಉದ್ಯೋಗಗಳಾಗಿರ್ತವೆ ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ ಅರಣ್ಯ ರಕ್ಷಕ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದು ಜೈಲು ಪ್ರಹರಿ ಹಾಗೂ ಫೀಲ್ಡ್ ಗಾರ್ಡ್ ಮತ್ತು ಇನ್ನು ಉಳಿದಂಥ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಸಂಸ್ಥೆ ಹೆಸರು ಅರಣ್ಯ ಇಲಾಖೆ ಆಗಿರುತ್ತೆ ಇನ್ನು ಪೋಸ್ಟ್ ಹೆಸರು ನೋಡಿ ಅರಣ್ಯ ರಕ್ಷಕ ವನ್ಯಜೀವಿ ರಕ್ಷಕ ಅರಣ್ಯಾಧಿಕಾರಿ ಅರಣ್ಯ ಶ್ರೇಣಿ ಅಧಿಕಾರಿ ರಕ್ಷಕ ಹಾಗೂ ಜೈಲು ಪ್ರಹರಿ ನೋಡಿ ಇಷ್ಟೊಂದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ಒಟ್ಟು ಹನ್ನೆರಡು ಸಾವಿರದ ಆರುನೂರು ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು ಸಂಪೂರ್ಣವಾಗಿ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಾಗಿರ್ತವೆ ಆಲ್ ಇಂಡಿಯಾದಿಂದ ನೇಮಕಾತಿ ಇರುತ್ತೆ ಯಾ ಎಲ್ಲ ಸ್ಟೇಟ್ನವರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿದ್ದಾವೆ ಹಾಗೆಯಿಂದ ಯಾರು ಅರ್ಜಿಗಳನ್ನು ಸಲ್ಲಿಸಬಹುದು ಅಂತ ಕೇಳಿದ್ದಾರೆ ನೋಡಿ ಅಖಿಲ ಭಾರತದಿಂದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಈ ಒಂದು ಹುದ್ದೆಗಳಿಗೆ ವಯೋಮಿತಿಯನ್ನು ನೋಡೋದಾದರೆ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ಒ ವಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಲಿಖಿತ ಪರೀಕ್ಷೆ ಪಿ ಇ ಟಿ ಟಿ ಪಿ ಎಮ್ ಟಿ ಮತ್ತು ದಾಖಲೆ ಪರಿಶೀಲನೆ ಹಾಗೂ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ ಇನ್ನು ಪಿ ಇ ಟಿ ಮತ್ತು ಪಿ ಎಮ್ ಟಿ ಅಂತ ನೋಡೋದಾದರೆ ಇಲ್ಲಿ ನೋಡಿ ಎತ್ತರ ಗಂಡು ಮಕ್ಕಳಿಗೆ ಒನ್ನೂರ ಅರವತ್ತೆರಡು ಸೆಂಟಿಮೀಟ್ರ್ ಕೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಒನ್ನೂರ ಐವತ್ತು ಸೆಂಟಿಮೀಟ್ರ್ ಕೇಳಿದ್ದಾರೆ ನೋಡಿ ಹಾಗೇನ ಏನು ಗುಂಡು ಎಸೆತ ಅದು ಕೂಡ ಇರುತ್ತೆ ಹಾಗೆ ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ನಡೆಯೋದು ಇರುತ್ತೆ ಅಂತ ಹೇಳಿದ್ದಾರೆ ನೋಡಿ ಫ್ರೆಂಡ್ಸಿನ ಜೈಲು ಪ್ರಹರಿ ಪಿ ಎಚ್ ಪಿ ಇ ಟಿ ಪಿ ಎಚ್ ಟಿ ಹುದ್ದೆಗಳಿಗೆ ನೋಡಿ ಎತ್ತರ ಗಂಡು ಮಕ್ಕಳಿಗೆ ಒನ್ನೂರ ಅರವತ್ತೈದು ಕೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಒನ್ನೂರ ಐವತ್ತೈ ಎಂಟು ಸೆಂಟಿಮೀಟ್ರ್ ಎತ್ತರ ಕೇಳಿದ್ದಾರೆ ನೋಡಿ ಹಾಗೇನ ಎಂಟುನೂರು ಮೀಟ್ರ್ ಓಟ ಇರುತ್ತೆ ಎರಡು ನಿಮಿಷ ಐವತ್ತು ಸೆಕೆಂಡ್ಗಳಲ್ಲಿ ಇರುತ್ತೆ ಹಾಗೆ ಹೆಣ್ಣು ಮಕ್ಕಳಿಗೆ ನಾಲ್ಕು ನಿಮಿಷ ಇರುತ್ತೆ ಆನೆಯನ್ನು ಇನ್ನು ಮುಂದಿನ ಒಂದು ಇದನ್ನು ನೋಡೋದಾದರೆ ಇಲ್ಲಿ ನೋಡಿ ಏನು ಗೊಲಾಫೈಕೆ ಅಂದರೆ ಇದು ಗುಂಡು ಎಸೆತ ಇಪ್ಪತ್ತು ಅಡಿ ಗಂಡು ಮಕ್ಕಳಿಗೆ ಇದ್ದರೆ ಹೆಣ್ಣು ಮಕ್ಕಳಿಗೆ ಹದಿನೈದು ಅಡಿ ಇರುತ್ತೆ ನೋಡಿ ಹಾಗೇನ ಫಂಡ್ಸ ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದರೆ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಯಾವುದೇ ಡಿಗ್ರಿ ಮುಗಿಸಿದಂಥ ಅಭ್ಯರ್ಥಿಗಳು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಇನ್ನು ಪ್ರಮುಖ ದಾಖಲೆಗಳು ಅರ್ಜಿ ಸಲ್ಲಿಸುವಾಗ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಪ್ರಮುಖ ದಾಖಲೆಗಳನ್ನು ನೋಡೋದಾದರೆ ಇಲ್ಲಿ ನೋಡಿ ಅಭ್ಯರ್ಥಿಗಳನ್ನ ಅಭ್ಯರ್ಥಿಗಳ ಆಧಾರ್ ಕಾರ್ಡು ಎಸ್ ಎಲ್ ಸಿ ನೋಂದಣಿ ಪಟ್ಟಿ ಮತ್ತು ಅಂದರೆ ಅಂಕಪಟ್ಟಿ ಹಾಗೂ ಮ ಏನು ನೋಂದಾಯಿತ ಮೊಬೈಲ್ ಸಂಖ್ಯೆ ಇಮೇಲ್ ಐ ಡಿ ಪಾಸ್ಪೋರ್ಟ್ ಗಾತ್ರದ ಫೋಟೋ ಜಾತಿ ಪ್ರಮಾಣ ಪತ್ರ ಎ ಸಹಿ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ ನೋಡಿ ಇದಿಷ್ಟು ಈ ರೀತಿಯಾಗಿ ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ನ ನೇರ ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಫ್ರೆಂಡ್ಸ್ ಅರಣ್ಯ ರಕ್ಷಕ ಹೊಸ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ಉದ್ಯೋಗಗಳಾಗಿರ್ತವೆ ಬೌದ್ ಮೈಲೇನ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತಾವೆ ನೋಡಿ ಈ ಒಂದು ಹುದ್ದೆಗಳು ಸರ್ಕಾರಿ ಉದ್ಯೋಗಗಳಾಗಿರ್ತವೆ ಇನ್ನು ಖಾಯಂ ಉದ್ಯೋಗಗಳಾಗಿರ್ತವೆ ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ ಅರಣ್ಯ ರಕ್ಷಕ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದು ಜೈಲು ಪ್ರಹರಿ ಹಾಗೂ ಫೀಲ್ಡ್ ಗಾರ್ಡ್ ಮತ್ತು ಇನ್ನೂ ಉಳಿದಂಥ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಸಂಸ್ಥೆ ಹೆಸರು ಅರಣ್ಯ ಇಲಾಖೆ ಆಗಿರುತ್ತೆ ಇನ್ನು ಪೋಸ್ಟ್ ಹೆಸರು ನೋಡಿ ಅರಣ್ಯ ರಕ್ಷಕ ವನ್ಯಜೀವಿ ರಕ್ಷಕ ಅರಣ್ಯಾಧಿಕಾರಿ ಅರಣ್ಯ ಶ್ರೇಣಿ ಅಧಿಕಾರಿ ರಕ್ಷಕ ಹಾಗೂ ಜೈಲು ಪ್ರಹರಿ ನೋಡಿ ಇಷ್ಟೊಂದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ಒಟ್ಟು ಹನ್ನೆರಡು ಸಾವಿರದ ಆರುನೂರು ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು ಸಂಪೂರ್ಣವಾಗಿ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಾಗಿರ್ತವೆ ಆಲ್ ಇಂಡಿಯಾದಿಂದ ನೇಮಕಾತಿ ಇರುತ್ತೆ ಯಾ ಎಲ್ಲ ಸ್ಟೇಟ್ನವರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿದ್ದಾವೆ ಹಾಗೇನ ಯಾರು ಅರ್ಜಿಗಳನ್ನು ಸಲ್ಲಿಸಬಹುದು ಅಂತ ಕೇಳಿದ್ದಾರೆ ನೋಡಿ ಅಖಿಲ ಭಾರತದಿಂದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಈ ಒಂದು ಹುದ್ದೆಗಳಿಗೆ ವಯೋಮಿತಿಯನ್ನು ನೋಡೋದಾದರೆ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನ ಅವರು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ಓ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಲಿಖಿತ ಪರೀಕ್ಷೆ ಪಿ ಟಿ ಟಿ ಪಿ ಎಮ್ ಟಿ ಮತ್ತು ದಾಖಲೆ ಪರಿಶೀಲನೆ ಹಾಗೂ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಪಿ ಎಮ್ ಟಿ ಅಂತ ನೋಡೋದಾದರೆ ಇಲ್ಲಿ ನೋಡಿ ಎತ್ತರ ಗಂಡು ಮಕ್ಕಳಿಗೆ ಒನ್ನೂರ ಅರವತ್ತೆರಡು ಸೆಂಟಿಮೀಟರ್ ಕೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಒನ್ನೂರ ಐವತ್ತು ಸೆಂಟಿಮೀಟರ್ ಕೇಳಿದ್ದಾರೆ ನೋಡಿ ಹಾಗೇನ ಎಂಥ ಏನು ಗುಂಡು ಎಸೆತ ಅದು ಕೂಡ ಇರುತ್ತೆ ಹಾಗೆ ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ನಡೆಯುವುದು ಇರುತ್ತೆ ಅಂತ ಹೇಳಿದ್ದಾರೆ ನೋಡಿ ಫ್ರೆಂಡ್ಸ್ ಜೈಲು ಪ್ರಹರಿ ಪಿ ಎಚ್ ಪಿ ಇ ಟಿ ಪಿ ಎಚ್ ಟಿ ಹುದ್ದೆಗಳಿಗೆ ನೋಡಿ ಎತ್ತರ ಗಂಡು ಹುಳು ಮಕ್ಕಳಿಗೆ ಒನ್ನೂರ ಅರವತ್ತೈದು ಕೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಒನ್ನೂರ ಐವತ್ತೈ ಎಂಟು ಸೆಂಟಿಮೀಟ್ರ್ ಎತ್ತರ ಕೇಳಿದ್ದಾರೆ ನೋಡಿ ಹಾಗೇನ ಎಂಟುನೂರು ಮೀಟ್ರ್ ಓಟ ಇರುತ್ತೆ ಎರಡು ನಿಮಿಷ ಐವತ್ತು ಸೆಕೆಂಡ್ಗಳಲ್ಲಿ ಇರುತ್ತೆ ಹಾಗೆ ಹೆಣ್ಣು ಮಕ್ಕಳಿಗೆ ನಾಲ್ಕು ನಿಮಿಷ ಇರುತ್ತೆ ಆನೆಯನ್ನು ಇನ್ನು ಮುಂದಿನ ಒಂದು ಇದನ್ನು ನೋಡೋದಾದರೆ ಇಲ್ಲಿ ನೋಡಿ ಏನು ಗೋಲಾಫೇಕ್ ಅಂದರೆ ಇದು ಗುಂಡು ಎಸತ ಇಪ್ಪತ್ತು ಅಡಿ ಗಂಡು ಮಕ್ಕಳಿಗೆ ಇದ್ದರೆ ಹೆಣ್ಣು ಮಕ್ಕಳಿಗೆ ಹದಿನೈದು ಅಡಿ ಇರುತ್ತೆ ನೋಡಿ ಹಾಗೇನ ಫ್ರೆಂಡ್ಸ್ ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದರೆ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಯಾವುದೇ ಡಿಗ್ರಿ ಮುಗಿಸಿದಂಥ ಅಭ್ಯರ್ಥಿಗಳು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಇನ್ನು ಪ್ರಮುಖ ದಾಖಲೆಗಳು ಅರ್ಜಿ ಸಲ್ಲಿಸುವಾಗ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಪ್ರಮುಖ ದಾಖಲೆಗಳನ್ನು ನೋಡೋದಾದರೆ ಇಲ್ಲಿ ನೋಡಿ ಚಿನ್ನ ಅಭ್ಯರ್ಥಿಗಳ ಆಧಾರ್ ಕಾರ್ಡು ಎಸ್ ಎಲ್ ಸಿ ನೋಂದಣಿ ಪಟ್ಟಿ ಮತ್ತು ಅಂದರೆ ಅಂಕಪಟ್ಟಿ ಹಾಗೂ ಏನು ನೋಂದಾಯಿತ ಮೊಬೈಲ್ ಸಂಖ್ಯೆ ಇಮೇಲ್ ಐ ಡಿ ಪಾಸ್ಪೋರ್ಟ್ ಗಾತ್ರದ ಫೋಟೋ ಜಾತಿ ಪ್ರಮಾಣ ಪತ್ರ ಎ ಸಹಿ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ ನೋಡಿ ಇದಿಷ್ಟು ಈ ರೀತಿಯಾಗಿ ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ನ ನೇರ ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ ಅಲ್ಲಿ ಹೋಗಿ ಡೈರೆಕ್ಟಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ